ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟ ಅಹಿಂದ ಇದರ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾಗಿ ಜಾಫರ್ ಮಾಸನಕಟ್ಟಿ ನೇಮಕ. ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟ ಅಹಿಂದ ಇದರ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಯುವ ಮುಖಂಡರಾದ ದಾಂಡೇಲಿಯ ಜಾಫರ್ ಮಾಸನಕಟ್ಟಿ ಅವರು ನೇಮಕಗೊಂಡಿದ್ದಾರೆ ಎಂದು ಇಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಅಹಿಂದ ರಾಜ್ಯಾಧ್ಯಕ್ಷರಾದ ಪ್ರಭುಲಿಂಗ ಎಲ್ ದೊಡ್ಮಿನಿ ಮತ್ತು ಪ್ರಧಾನ ಕಾರ್ಯದರ್ಶಿ ಬೀರಲಿಂಗ ಎಸ್ ಪೂಜಾರಿ ಅವರು ಜಾಫರ್ ಮಾಸನಕಟ್ಟಿ ಅವರನ್ನು ಉತ್ತರ ಕನ್ನಡ ಜಿಲ್ಲೆಯ ಅಹಿಂದ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶವನ್ನು ನೀಡಿದ್ದಾರೆ. ಜಿಲ್ಲೆಯಾದ್ಯಂತ ಸಂಚರಿಸಿ ತಾಲೂಕು ಘಟಕಗಳನ್ನು ರಚಿಸಿ ಆ ಮೂಲಕವಾಗಿ ಅಹಿಂದ ಸಂಘಟನೆಯ ಬಲವರ್ಧನೆಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಜಾಫರ್ ಮಾಸನಕಟ್ಟಿ ಅವರು ಇಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಈಗಾಗಲೇ ನಾನು ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ ನೇಮಕವಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಸಂಚರಿ ಅಹಿಂದ ಸಂಘಟನೆಯನ್ನು ಕಟ್ಟುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ. ಅಹಿಂದ ಅಂತ ಹೇಳಿದರೆ ಹೆಚ್ಚಾಗಿ ವಿವರಣೆ ಮಾಡುವ ಅಗತ್ಯವಿಲ್ಲ. ಆ, ಶೋಷಿತರು, ತುಳಿತಕ್ಕೊಳಗಾಗಿದ್ದವರು, ಹಿಂದುಳಿದವರು ಎಲ್ಲರೂ ಅಹಿಂದಲ್ಲಿ ಬರ್ತಾರೆ. ಸನ್ಮಾನ್ಯ Siddaramaiahಜಿಯವರ ಆ, ಮಾರ್ಗದರ್ಶನದಡಿಯಲ್ಲಿ ರಾಜ್ಯಾಧ್ಯಕ್ಷರಾದಂಥ ಆ, ಶ್ರೀ ಪ್ರಭುಲಿಂಗ್ ದೊಡ್ಡನಿಯವರ ನೇತೃತ್ವದಲ್ಲಿ ಈ ಸಂಘಟನೆಯನ್ನು ನಾವು ಜಿಲ್ಲಾದ್ಯಂತ ಬಲಿಷ್ಠಗೊಳಿಸ್ತೇವೆ ಮತ್ತು ಎಲ್ಲರೂ ಅಹಿಂದ ಸಂಘಟನೆಯನ್ನು ಸೇರಿಕೊಂಡು ಸಹಕರಿಸ್ತೀರಿ ಅನ್ನುವ ವಿಶ್ವಾಸ ಇದೆ.